ನಮ್ಮದು ಓದಿರೋದು ನಾವು ಎಮ್ ಕಾಮ್ ಓದಿದ್ದೀವಿ.
M com ಎಷ್ಟು ವರ್ಷ ಆಯ್ತು ಓದಿ ಎಮ್ ಕಾಮ್ ಮಾಡಿ?
ಎಮ್ ಕಾಮ್ ಓದಿದ್ದೀವಿ. ಅದೇ ಔಟ್ಪುಟ್ಟಾಗಿ ತುಂಬ ವರ್ಷ, ಆಲ್ಮೋಸ್ಟ್ ಆರು ಸಿಕ್ಸ್ ಇಯರ್ಸ್ ಆತಲೆ.
ಸಿಕ್ಸ್ ಇಯರ್ಸಿಂದ. ಬೆಂಗಳೂರಲ್ಲಿ ಎಷ್ಟು ಸಂಬಳ ಕೊಡ್ತಿದ್ರು ನಿಮಗೆ?
ನಮಗೆ ಕೊಡ್ತಿದ್ರು ಒಂದು ಟ್ವೆಂಟಿ ಕೊಡ್ತಿದ್ರು.
ಟ್ವೆಂಟಿ ತೌಸಂಡ್ ರೂಪಾಯಿ ಕೆಲಸ ಮಾಡ್ತಾಯಿದ್ರೆ. ಈಗ ನೀವೇ ಸಂಬಳ ಕೊಡಂಗಾಯ್ತಲ್ಲ ಬೇರೆಯವರಿಗೆ?
ಹೌದು, ಈಗ ನಾವು ಕೊಡ್ತೀವಿ ಬೇರೆ.
ಬೇರೆ ಕೊಡಂಗಾಗಿದ್ರಲ್ಲ?
ಹೌದು, ಕೆಮಿಕಲ್ ಫಾರ್ಮಿಂಗು ಇಳುವರಿ ಚೆನ್ನಾಗಿ ಬರೋದು ಸ್ಟಾರ್ಟಿಂಗು ಅಷ್ಟೇ.
ಹ್ಞೂ ಹ್ಞೂ
ಆಮ್ಯಾಕೆ ಆಮ್ಯಾಕೆ ಹೋಗ್ತಾ ರೋಗ ಬರೋದು. ಈಗ ಪರವಾಗಿಲ್ಲ, ಡಾಕ್ಟರ್ಸ್ ಎಲ್ಲ ಹಾಕೋದು ಶುರು ಮಾಡಿದ ಮೇಲೆ ಯಾವಾಗಲೂ ಗ್ರೀನಾಗಿರ್ತವೆ, ಗರಿಗಳು ಸ್ವಲ್ಪ ದೊಡ್ಡವಾಗಿದ್ದಾವೆ, ಎಲೆಗಳು ಸ್ವಲ್ಪ ಹಂಗೆ ಅಗಲ ಬರ್ತವೆ, ಹಿಂಗಾರು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಹೊಡಿತವೆ, ಉದ್ದ ಅಗಲ ಅಗಲ ಹೊಡಿತವೆ.
ಉದ್ದ ಮತ್ತು ಅಗಲವಾಗಿ. ನಮಸ್ಕಾರ ರೈತ ಬಾಂಧವರೇ, ಈ ಇವತ್ತು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ದೋರ್ನಾಳ್ ಗ್ರಾಮದಲ್ಲಿ ಇದ್ದೀವಿ. ಅಲ್ಲಿ ದೋರ್ನಾಳ್ ಗ್ರಾಮದಲ್ಲಿ ಶಶಿಕಿರಣ್ ಅಂತ ಯುವ ರೈತ ಇದ್ದಾರೆ. ಅವ್ರ ತೋಟಕ್ಕೆ ಬಂದಿದ್ದೀವಿ. ಸರ್ ಹೇಳಿ.
ನಮ್ಮ ಹೆಸರು ಶಶಿಕಿರಣ್ ಅಂತ.
ಓಕೆ,
ನಮ್ಮದು ತೋರ್ನಾಡು ಊರು, ತರೀಕೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು. ನಮ್ಮದು ಓದಿರೋದು ನಾವು ಎಮ್ ಕಾಮ್ ಓದಿದ್ದೀವಿ.
ಎಮ್ ಕಾಮ್ ಎಷ್ಟು ವರ್ಷ ಆಯ್ತು ಓದಿ ಎಮ್ ಕಾಮ್ ಮಾಡಿ?
ಎಮ್ ಕಾಮ್ ಓದಿದ್ದೀವಿ. ಅದೇ ಔಟ್ಪುಟ್ಟಾಗಿ ತುಂಬ ವರ್ಷ, ಆಲ್ಮೋಸ್ಟ್ ಆರು ಸಿಕ್ಸ್ ಇಯರ್ಸ್ ಆತಲೆ ಕಂಪ್ಲೀಟ್ ಆಯಿತು.
ಸಿಕ್ಸ್ ಇಯರ್ಸಿಂದ.
ನಾವು ಒಂದು ಕಂಪ್ನಿ ವರ್ಕ್ ಮಾಡ್ತಿದ್ವಿ. ಓ ಈಗ ಅಲ್ಲಿ ಒಂದು ಕಂಪ್ನಿ ವರ್ಕ್ ಮಾಡಿ ಸಾಕಾಗಿ ಕೃಷಿ ಕಡೆ ಬರಲಿ ಅಂತ ಬಂದಿದ್ದೀವಿ. ನಾವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಬೇಕು ಅಂತ ಬಂದು ಮಾಡ್ತಾಯಿದ್ದೀವಿ.
ಬೆಂಗಳೂರಲ್ಲಿ ಎಷ್ಟು ವರ್ಷ ಆಯ್ತು ನೀವು ಬಿಟ್ಟು ಬಂದು ಬೆಂಗಳೂರು?
ನಾವು ಬಿಟ್ಟು ಬಂದು ಅದೇ ಟೂ ಇಯರ್ಸ್ ಆಯಿತು.
ಟೂ ಇಯರ್ಸ್ ಆಯಿತು. ಅಲ್ಲೇನು ಬೆಂಗಳೂರಲ್ಲಿ ಎಷ್ಟು ಸಂಬಳ ಕೊಡ್ತಿದ್ರು ನಿಮಗೆ?
ನಮಗೆ ಕೊಡ್ತಿದ್ರು ಒಂದು ಟ್ವೆಂಟಿ ಕೊಡ್ತಿದ್ರು.
ಟ್ವೆಂಟಿ ತೌಸಂಡ್ ರೂಪಾಯಿ ಕೆಲಸ ಮಾಡ್ತಾಯಿದ್ರೆ ಮನೆಗೆ ಉಳಿಸ್ತಿದ್ರಿ ಮತ್ತೆ ನೀವು?
ಮನೆಗೇನಿಲ್ಲ ಅಂದರೆ ಎಲ್ಲದೂ ನಮಗೆ ಕೊಟ್ಟೆ ಕೊಡೋರು, ಅಂದರೆ ಎಲ್ಲ ರೂಮ್ ಎಲ್ಲ ಎಲ್ಲ ಕೊಟ್ಟು ಅವರೇ ಕೊಡೋರು ಕೊಡೋರು.
ಹಾಂ, ಟಿ ಡಿ ಎಲ್ಲ ಕೊಡೋರು, ಇಪ್ಪತ್ತು ಸಾವಿರ ಕೊಡೋರು. ಈಗ ನೀವೇ ಸಂಬಳ ಕೊಡಂಗಾಯ್ತಲ್ಲ ಬೇರೆಯವರಿಗೆ?
ಹೌದು, ಈಗ ನಾವು ಕೊಡ್ತೀವಿ ಬೇರೆ.
ಬೇರೆ ಕೊಡಂಗಾಗಿದ್ದೀರಲ್ಲ?
ಹೌದು,
ಹೌದಾ? ಎಷ್ಟು ವರ್ಷದಿಂದ ನೀವು ಸಾವಯವ ಕೃಷಿ ಮಾಡ್ತಿದ್ದೀರಾ?
ನಾವು ಒಂದು ಎರಡು ಎರಡೂವರೆ ವರ್ಷ ಆಯ್ತು. ಹ್ಞೂ ಹ್ಞೂ ಅವರು ಮೂಲ ಕುಟ ಕೃಷಿ ಕುಟುಂಬನೇ ಬಂದಿದ್ದು.
ಹೌದಾ? ತಂದೆ ಮೂಲತಃ ಕೃಷಿಕರಾ? ಕೃಷಿ ಕೊಡೋದು ಬಂದಿದ್ದಾರೆ.
ಮುಂಚೆ ಬೆಳೆ ಬೆಳೀತಿದ್ರು, ಈಗ ಅಡಿಕೆ ತೋಟ ಬಾಳೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಬಾಳೆ ಹಾಕಿದ್ದೀರಾ.
ಹೌದು, ಹಂಗೆ.
ಹೆಂಗಿದೆ ಈಗ? ಮೊದಲು ಕೆಮಿಕಲ್ ಯೂಸ್ ಮಾಡ್ತಿದ್ರಿ, ಕೆಮಿಕಲ್ ಏನೇನು ಪ್ರಾಬ್ಲಮ್ ಆಗ್ತಿತ್ತು ನಿಮಗೆ?
ಕೆಮಿಕಲ್ ಕೆಮಿಕಲ್ ಫಾರ್ಮಿಂಗು ಇಳುವರಿ ಚೆನ್ನಾಗಿ ಬರೋದು ಸ್ಟಾರ್ಟಿಂಗು ಅಷ್ಟೇ.
ಹ್ಞೂ ಹ್ಞೂ
ಆಮ್ಯಾಕೆ ಆಮ್ಯಾಕೆ ಹೋಗ್ತಾ ರೋಗ ಬರೋದು, ರೋಗ ಬರ್ತಿದೆ ಆಲ್ಮೋಸ್ಟ್ ಇರೋದು.
ಹ್ಞೂ ಹ್ಞೂ
ಆಮೇಲೆ ಗರಿಗಳೆಲ್ಲ ಸಣ್ಣಗಿರೋವು, ಅರಿಶಿನ ಆಗೋವು, ಆಗ್ತಾ ಸ್ವಲ್ಪ ದಿವಸ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅದೇ ಥರ ಏಯ್ಟ್ ಎಲ್ಲೋ ಎಲ್ಲ ಎಲ್ಲ ಹಂಗೆ ಆಗೋದು.
ಹ್ಞೂ ಯಥಾಸ್ಥಿತಿ ಬರುತ್ತೆ. ಹ್ಞೂ
ಈಗ ಪರವಾಗಿಲ್ಲ, ಡಾಕ್ಟರ್ಸ್ ಎಲ್ಲ ಹಾಕೋದು ಶುರು ಮಾಡಿದ ಮೇಲೆ ಯಾವಾಗಲೂ ಗ್ರೀನಾಗಿರ್ತವೆ, ಗರಿಗಳು ಸ್ವಲ್ಪ ದೊಡ್ಡವಾಗಿದ್ದಾವೆ, ಎಲೆಗಳು ಸ್ವಲ್ಪ ಹಂಗೆ ಅಗಲ ಬರ್ತವೆ, ಹಿಂಗಾರು ಸ್ವಲ್ಪ ಜಾಸ್ತಿ ಚೆನ್ನಾಗಿ ಹೊಡಿತವೆ, ಉದ್ದ ಅಗಲ ಅಗಲ ಹೊಡಿತವೆ.
ಉದ್ದ ಮತ್ತು ಅಗಲವಾಗಿ. ಹೌದು,
ಹೌದು, ಮತ್ತು ಭೂಮಿನೂ ಚೆನ್ನಾಗಿದೆ ನಮಗೆ, ಸ್ಮೂತ್ ಇದೆ ಭೂಮಿ.
ಸ್ಮೂತ್ ಇದೆಯಾ? ಹ್ಞೂ ಹ್ಞೂ
ಹೌದು, ಕೈಯಾಗೆ ಬಗ್ಗಿಬೋದು ತೋರಿಸ್ಬೋದು ನಮ್ಮದು, ಹಂಗಾಗಿದೆ.
ಹ್ಞೂ ಕೈಯಲ್ಲಿ ಬಗೆಬೋದು, ಆ ರೀತಿಯಾಗಿದೆ.
ಹೌದು, ಆ ಥರ ಆಗಿದೆ.
ಮೊದಲು ಕೆಮಿಕಲಲ್ಲಿ ಅಲ್ಲ, ಕೆಮಿಕಲಲ್ಲಿ ಈ ಮಳೆ ಬರೋದಲ್ಲ, ಸಾಕಾಗುವಷ್ಟು ಮಳೆ ಬಂದರೆ ನಿಮ್ಮ ತೋಟದಲ್ಲಿ ನೀರಿಲ್ಲದ ಹರಿದೋಗೋದು, ಹರಿದೋಗ್ತಿತ್ತು.
ಕೆಮಿಕಲ್ ಇದ್ದು ನೀರು ಹರಿದೋಗೋದು.
ಈಗ ಈಗ ಹಿಂಗುತ್ತೆ.
ಈಗ ಪರ್ವ ಈಗ ಹಿಂಗುತ್ತೆ ಪರ್ವ, ಈಗ ತುಂಬ ಹಿಂಗಾಗುತ್ತೆ.
ಹಿಂಗೋದ್ರಿಂದ ಏನು ಲಾಭ ಆಗುತ್ತೆ?
ಭೂಮಿಗೆ ಅಂತರ್ಜಲ ಮಟ್ಟ ಹೆಚ್ಚುತ್ತೆ, ಸೂಪರ್ ಅಂತ.
ಸೂಪರ್ ಅಲ್ವಾ?
ಹೌದು, ನಮ್ಮ ಬೋರ್ವೆಲ್ಲ ಸ್ವಲ್ಪ ರೀಚಾರ್ಜ್ ಆಗುತ್ತೆ ನಮ್ಮದು.
ಅಲ್ವಾ? ರೀಚಾರ್ಜ್ ಆಗುತ್ತೆ ಖಂಡಿತ ಅಲ್ವಾ?
ಹೌದು ಹೌದು,
ಇಂಥ ಇಂಥ ಬರಗಾಲದಲ್ಲಿ ಸಾವಯವ ಕೃಷಿ ಮಾಡಿದ್ರೆ ರೈತರುಗಳು ಏನು ಲಾಭ ಬರುತ್ತೆ ಹೇಳಿ ನಿಮಗೆ?
ನಮಗೆ ಬರಗಾಲ ಅಂತ ಬಂದರೂ ನಾವು ನೀರು ಮ್ಯಾನೇಜ್ ಮಾಡ್ಬೋದು ಆರಾಮಾಗಿ.
ಅಲ್ವಾ?
ನಮ್ಮ ಭೂಮಿನೂ ತೋಟನೂ ಉಳೀತಿದೆ ಅಂತ ನಮಗೇನು ಯಾವುದು ತಲೆ ಬಿಸಿ ಇರಲ್ಲ, ತೋಟ ಹಾಳಾಗಲ್ಲ ಅಂತ ನಮ್ಮ ನಮಗೆ.
ಹೌದು, ತೋಟ ಹಾಳಾಗಲ್ಲ. ಈ ಸಾವಯವ ಕೃಷಿ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ಈಗ ಕೆಮಿಕ್
ಹೌದು, ಖರ್ಚು ಕಮ್ಮಿ ನಮಗೆ ಮೇಯ್ನ್, ಖರ್ಚು ಕಮ್ಮಿ, ಕಾಸ್ಟ್ ಕಮ್ಮಿ ಆಗುತ್ತೆ, ತ ಮತ್ತು ಕೆಲಸನೂ ಜಾಸ್ತಿ ಇರಲ್ಲ ನಮ್ಮದು ಸಾವಯವ ಕೃಷಿಯಲ್ಲಿ.
ಹೌದು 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 ಹೌದು.
ಹಂಗಾಗಿ
ಏನು ಈ ಕಳೆಯಿಂದ ನಿಮಗೆ ಏನು ಇನ್ಕಮ್ ಇರುತ್ತೆ ಕಳೆಯಿಂದ?
ಕಳೆಯಿಂದ ನಮಗೆ ಒಂದು ಲಕ್ಷ್ಮಿ ಇದ್ದಂಗೆ ಕಳೆ, ನಮಗೆ ಗೊಬ್ಬರ ಇದ್ದಂಗೆ ಅದೇ.
ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಮಲ್ಚಿಂಗ್ ಆದಂಗೆ ಆಗುತ್ತೆ ನಮಗೆ, ಒಂಥರ ಗ್ರೀನ್ ಮಲ್ಚಿ ಆದಂಗೆ ಕಳೆ ಇದ್ದರೆ ಒಳ್ಳೆಯದು.
ಹೌದು,
ಮತ್ತು ನೀರು ಆವಿ ಆಗಲ್ಲ, ಎವಾಪ್ರೇಟ್ರ್ ಆಗಲ್ಲ ಕಳೆ ಇದ್ದರೆ.
ಕೋಆಪ್ರೇಟಿವ್ ಆಗಲ್ಲ.
ಹಂಗಾಗಿ ಹಾಗಾಗಿ ನಾವು ಕಳೆ ಬಿಡೋಕೆ ಮೇಯ್ನ್.
ಈ ಈ ಕಳೆನಾಶಕ ಹೊಡೆದು ಜನ ಹಾಳು ಮಾಡ್ತಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಅವರಿಗೆ ಕಳೆನಾಶಕ ಬಿಟ್ಟು ಆರಾಮಾಗಿ ಅವ್ರು ವೀಡ್ ಕಟ್ರ್ ತಗೊಂಡು, ಇಲ್ಲ ಅಂದರೆ ಅವ್ರ ಇಷ್ಟ ಪ್ರಕಾರ ಹಂಗೆ ಹೊಡೆದ್ರೆ ಅದಿಲ್ಲ, ಗಿಡಗಳು ಒಳಗೆ ಹಾಕೊಂಡ್ರೆ ಮಲ್ಚಿಂಗ್ ಆದಂಗೆ ಆಗ್ತೈತಿ. ಅವರು ಆದಷ್ಟು ಮಲ್ಚಿಂಗ್ ಮಾಡಿದರೆ ಬಿಟ್ಟರು ಭೂಮಿ ಹಾಳಾಗೋಗುತ್ತೆ ಕಳೆನಾಶಕ ಹೊಡೆದ್ರೆ.
ಹೌದು
ಮೇಯ್ನ್ ರೋಗ ಬರ್ತಿರೋದು ಕಾರಣನೇ ಕಳೆನಾಶಕ ಹೊಡಿತಿರೋದು ಕೆಮಿಕಲ್ ಫಾರ್ಮಿಂಗಿಂದ.
ಹೌದು ಹೌದು.
ಅದು ಜನಗಳು ಅರ್ಥ ಮಾಡ್ಕೊಂಡು ಆದಷ್ಟು ಆರ್ಗ್ಯಾನಿಕ್ಕು ಇಲ್ಲ ನ್ಯಾಚುರಲ್ ಫಾರ್ಮಿಂಗ್ ಬಂದರೆ ಒಳ್ಳೆಯದು ಅಂತ ಕೇಳೋಕೆ ಇಷ್ಟಪಡ್ತೀನಿ ಅಷ್ಟೇ.
ನಿಮಗೆ ಹೆಂಗೆ ಡಾಕ್ಟರ್ಸಲ್ಲಿ ಯೂಸ್ ಮಾಡೋಕೆ ಅಂತ ಹೆಂಗೆ ಗೊತ್ತಾಯಿತು?
ನಾವು ಹಂಗೆ ಯೂಟ್ಯೂಬ ವೀಡಿಯೋ ನೋಡಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಪರಮೇಶ್ವರಪ್ಪನಂತ ಕಾಂಟ್ಯಾಕ್ಟ್ ಮಾಡಿ ಅವರು ಮಾಹಿತಿ ಕೊಟ್ಟಾದಮೇಲೆ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ವಿ.
ವರ್ಷಕ್ಕೆ ಎಷ್ಟು ಟೈಮ್ ಯೂಸ್ ಮಾಡ್ತೀರಾ?
ನಾವು ಮೂರು ಟೈಮ್ ಎರಡು ಮೂರು ಟೈಮ್ ಮಾಡೋಕ್ಕೆ ಹೇಳಿದ್ರು, ನಾವು ಎರಡು ಟೈಮ್ ಮಾಡೋಕ್ಕಾಗಿದೆ ಅಷ್ಟೇ ನಮಗೆ.
ಹಾಂ, ಮೂರು ಟೈಮ್ ಸರಿಯಾಗಿ ಮಾಡಿಲ್ಲ.
ಮಾಡಿಲ್ಲ ಮಾಡಿಲ್ಲ ಒಂದು ಎರಡು ಟೈಮ್ ಯೂಸ್ ಮಾಡಿದ್ವಿ. ಸ್ಲರಿ, ಅದು ಪೊಟ್ಯಾಶು, ಫಾಸ್ಫೇಟ್ ಎಲ್ಲ ಮಾಡ್ತಿದ್ವಿ.
ಹಾಂ ಹಾಂ,
ಸ್ಲರಿಯಾಗೆ ಡಾಕ್ಟರ್ ಸಾಯಿಲ್ ಹಾಕಿದ್ಮೇಲೆ ಆಮೇಲೆ ಇವು ಮಾಡಿದ್ವಿ ಸ್ಲರಿಗಳು.
ಮಾಡ್ತಿದ್ದೀರಾ. ಈಗೀಗ ಬಾಳೆ ಹಾಕಿರೋದಲ್ವ ನೀವು ಇವಾಗ?
ಇದು ಇವಾಗ ಹಾಕಿರೋದು ಇದು ಇದು ಇವಾಗ ಒಂದು ಸಿಕ್ಸ್ ಮಂತ್ ಆಗಿದೆ ನಮ್ಮದು.
ಈಗ ಈಗ ಬಾಳೆ ಹಾಕಿದ್ದೀರಾ. ಓಕೆ, ನೀವು ಅಡಿಕೆ ತೋಟದ ಮೇಲೆ ಡಿಪೆಂಡ್ ಆಗಿದ್ರಲ್ವ ಇವಾಗ?
ಹೌದು ಹೌದು,
ಈಗ ಬಾಳೆ ಮತ್ತು ಒಂದು ಪೆಪ್ಪರು, ಒಂದು ಒಂದು ಏನಾದರೂ ಮೆಣಸು ಹಾಕ್ಬೋದು, ಜಾಯಕಾಯಿ ಹಾಕ್ಬೋದು, ಆಮೇಲೆ ಏಲಕ್ಕಿ ಬೆಳಿಬೋದು.
ಅದು ಪ್ಲ್ಯಾನಿಗೆ ಒಂದೊಂದೇ ಒಂದೊಂದೇ ಮಾಡೋಣ ಅಂತ ಹೇಳಿದ್ರು.
ಒಂದೊಂದೇ ಹಂತ ಹಂತವಾಗಿ ಮಾಡ್ಕೊಂಡು ಹೋಗ್ಬೇಕು. ಏಕೆಂದರೆ ರೈತರು ಏನು ಮಾಡ್ತಾರೆ ಅಂದರೆ ಒಂದೇ ಟೈಮ್ ಏಕಕಾಲದಲ್ಲಿ ಸಾವಯವ ಕೃಷಿ ಬಂದಿದ್ವಿ ಅಂತೇಳಿ ಸ್ಟಾರ್ಟ್ ಮಾಡೋದೆ, ಪೇಪರ್ ಹಾಕೋದು, ಬಾಳೆ ಹಾಕೋದು, ಏಲಕ್ಕಿ ಹಾಕೋದೇ ಸ್ಟಾರ್ಟ್ ಮಾಡೋದು. ಆ ಥರ ಮಾಡಿದ್ರೆ ಏನಾಗುತ್ತೆ ನಿಮಗೆ ಅಂದರೆ ಭೂಮಿ ಫಸ್ಟು ಫಲವತ್ತತೆ ಆಗಿರಲ್ಲ.
ಹೌದು ಹೌದು,
ಫಲವತ್ತತೆ ಯಾವಾಗ ಆಗಿರಲ್ಲ ಅಂದರೆ ಕೆಮಿಕಲ್ ನೀವು ಆರ್ಗ್ಯಾನಿಕ್ ಬಂದ ತಕ್ಷಣ ಎರಡು ವರ್ಷ ವೆಯ್ಟ್ ಮಾಡಬೇಕಾಗತ್ತೆ. ವೆಯ್ಟ್ ಮಾಡಿದಾಗ ಏನಂದರೆ ಮಣ್ಣು ಸ್ಮೂತ್ ಆಗಬೇಕು. ಯಾವ ಥರ ಆಗಬೇಕು? ಟೀ ಪುಡಿ ಥರ ಆಗಬೇಕು. ಆಮೇಲೆ ಆ ಭೂಮಿಲಿ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಉಪ ಉತ್ಪತ್ತಿ ಆಗಬೇಕು. ಅಪಕಾರಿ ಸೂಕ್ಷ್ಮಾಣುಗಳು ಡ್ಯಾಮೇಜ್ ಆಗ್ತಾ ಹೋಗಬೇಕು. ಅದು ತಡಸ್ತಾ ಆದಾಗಲೇ ಬೇರೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಆ ಥರ ಮಾಡಿದ್ರೆ ಮಾತ್ರ ನಿಮಗೆ ಸಮಗ್ರ ಕೃಷಿ ಮಾಡೋಕ್ಕೆ ಸಾಧ್ಯ. ಓಕೆನಾ?
ಹ್ಞೂ ಮಾಡಿದ್ರೆ ಹೌದು ಮಾಡ್ಬೋದು.
ಆ ಥರ ಮಾಡ್ಬೋದಲ್ವಾ? ಓಕೆ, ಈಗ ಇಳುವರಿ ಎಲ್ಲ ಚೆನ್ನಾಗಿದೆಯಾ? ರೋಗ ಎಲ್ಲ ಕಮ್ಮಿ ಇದೆಯಾ?
ಚೆನ್ನಾಗಿ ಚೆನ್ನಾಗಿದೆ, ನಮ್ಮ ರೋಗ ಕಮ್ಮಿ ಆಗಿದೆ.
ಓಕೆ,
ಇನ್ನು ಸಹ ಸಸಿ ತೋಟ ಅಲ್ಲ, ಹಂಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ.
ಸೊ ಟೈಮ್ ಹಿಡಿತೈತೆ.
ಹ್ಞೂ ಆದರೂ ಬಂದಿದೆ, ಪರವಾಗಿಲ್ಲ ಇಳುವರಿ.
ಎಷ್ಟು ವರ್ಷ ಸರ್ ಯೂಸ್ ಮಾಡೋಕ್ಕಿದೆ?
ನಮ್ಮದು ಎರಡೂವರೆ ವರ್ಷ ಆತಲ್ಲ ಅಲ್ರಿ, ಇದು ಐದು ವರ್ಷದ ತೋಟ.
ಎರಡು ವರ್ಷ, ಎರಡು ವರ್ಷ, ಇದು ಎರಡೂವರೆ ಮೂರು ವರ್ಷ ಬಿದ್ದಿತ್ತೆ.
ಹ್ಞೂ ಹ್ಞೂ ಐದು ವರ್ಷ.
ಐದು ವರ್ಷದ ತೋಟನಾ? ಚೆನ್ನಾಗಿದೆಯಲ್ಲ?
ಹೌದು, ಚೆನ್ನಾಗಿ.
ಉದುರೋದು, ಡ್ರಾಪ್ಸಿಂಗು, ಸುಳಿ ರೋಗ, ಕೊಳೆ ರೋಗ
ಹ್ಞೂ ಮುಂಚೆ ಹೋಲಿಸ್ಕೊಂಡ್ರೆ ಆಲ್ಮೋಸ್ಟ್ ಕಮ್ಮಿ ಆಗಿದೆ ನಮಗೆ.
ಕಮ್ಮಿ ಆಗಿದೆ.
ಹ್ಞೂ
ಮುಂದೆ ಹೋಗ್ತಾ ಹೋಗ್ತಾ ಮರನ ಉಳಿಸ್ಬೋದಲ್ವಾ? ಈಗ ಎಂಥ ಬರಗಾಲ ಬಂದ್ರೂ ನೀರನ್ನ, ತೇವಾಂಶನ ಕಾಪಾಡೋವಂಥದ್ದು ಆರ್ಗ್ಯಾನಿಕಲ್ಲಿ ಇರುತ್ತೆ.
ಹೌದು, ಉಳಿಸ್ಬೋದು ಉಳಿಸ್ಬೋದು. ಹೌದು, ಇರುತ್ತೆ.
ಓಕೆ, ತುಂಬ ಧನ್ಯವಾದಗಳು, ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಎಲ್ಲ ರೈತರಿಗೆ ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನೀವು ಫ್ಯಾಮಿಲಿ, ನಾವು ಮುಂದಿನ ಪೀಳಿಗೆಗೆ ನಾವು ಒಳ್ಳೇದು ಮಾಡಬೇಕು ಅಂದರೆ, ಮಣ್ಣು ಉಳಿಸ್ಬೇಕು ಅಂದರೆ ನೀವು ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಬರಬೇಕು ಎಲ್ಲರೂ. ಕ ಮತ್ತು ಕೆಮಿಕಲ್ ಫಾರ್ಮಿಂಗ್ ಬಿಟ್ಟು ಆರ್ಗ್ಯಾನಿಕ್ ಫಾರ್ಮಿಂಗ್ ಬಂದರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು, ಆರೋಗ್ಯ, ಮಣ್ಣಿನ ಆರೋಗ್ಯ, ಮನುಷ್ಯರ ಆರೋಗ್ಯ ಎಲ್ಲ ಎಲ್ಲ ಭೂಮಿ ಮೇಲೆ ಇರೋದು.
ಇವು ಆರೋಗ್ಯ ಮುಖ್ಯ ಭೂಮಿ ಮೇಲಿರೋದು. ಭೂಮಿ ಮುಂದಿನ ಪೀಳಿಗೆ
ಇದನ್ನು ಎರಡು ಕಾಪಾಡ್ಕೊಂಡು ಹೋದರೆ ಮುಂದಿನ ಪೀಳಿಗೆ ಮಣ್ಣು ಉಳಿತೈತೆ, ಆರೋಗ್ಯ ಉಳಿತೈತೆ. ಇಲ್ಲ ಅಂದರೆ ಮುಂದಿನ ಪೀಳಿಗೆ ನಶಿಸಿ ಹೋಗುತ್ತೆ.
ನಶಿಸಿ ಹೋಗುತ್ತೆ ಅಷ್ಟೇ, ಏನಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಅಲ್ವಾ?
ಯಾವುದೇ ಮುಂದಿನ ಪೀಳಿಗೆ ಅಂದರೆ ಭಾರಿ ವರ್ಷ ಇಲ್ಲ, ಇನ್ನೊಂದು ನಾಲ್ಕೈದು ವರ್ಷದಾಗೆ ಎಲ್ಲ ರಿಸಲ್ಟ್ ಗೊತ್ತಾಗ್ತೈತಿ.
ಹಾಂ, ಲೇಟನಲ್ಲ ಐವತ್ತು ಅರವತ್ತು ವರ್ಷ ಅಲ್ಲ ಮುಂದಿನ ಪೀಳಿಗೆ ಅಂದರೆ.
ಭಾರಿ ಈಗ ಮುಂಚೆ ಥರ ಏನಿಲ್ಲ, ಈಗಿನ
ಈಗೆಲ್ಲ ಐವತ್ತು ವರ್ಷಕ್ಕೆ ಕರ್ನಾಟಕ ಸಾಯ್ತಿದ್ದಾರೆ ಅಂದರೆ ಈ ಕೆಮಿಕಲ್ ಯೂಸ್ ಮಾಡ್ತಿರೋರು, ಕೆಮಿಕಲ್ ಫುಡ್ ತಿಂತಿರೋರು ಎಲ್ಲ ಇದೇ ಡ್ಯಾಮೇಜ್ ಆಗ್ತಿರೋದು.
ಡ್ಯಾಮೇಜ್ ಆಗ್ತಿರೋದು.
ಅದನ್ನು ಬಿಡಿ, ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂತೇಳಿ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.